Hi ನಮಸ್ಕಾರ ವೀಕ್ಷಕರೇ, ಇತ್ತೀಚೆಗೆ ಕರ್ನಾಟಕದ ಚಾಲೆಂಜಿಂಗ್ ಸ್ಟಾರ್ darshan ರವರೇ ತನ್ನ ಅಪ್ಪಟ ಅಭಿಮಾನಿಯನ್ನು ಕೊಲೆ ಮಾಡಿದ್ದಾರೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಹೌದು ವೀಕ್ಷಕರೇ, ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯದ ಒಂದು ಅಪಾರ್ಟ್ಮೆಂಟ್ನ ಪಕ್ಕದ ಮೋರಿಯ ಒಳಗೆ ಚಿತ್ರದುರ್ಗದ ರೇಣುಕಾಸ್ವಾಮಿರವರ ಶವ ಪತ್ತೆಯಾಗಿತ್ತು. ಈ ಶವವು ತುಂಬ ಭೀಕರವಾದ ಗಾಯಗಳಿಂದ ಕೂಡಿತ್ತು. ತಕ್ಷಣವೇ ಈ ಶವಕ್ಕೆ ಕಾರಣ ಏನು, ಯಾರು ಎಂಬುದು ಪೊಲೀಸರು ವಿಚಾರಿಸಿದಾಗ ಅದು darshan ರವರು ಮತ್ತು ಅವರ ಪತ್ನಿಯಾಗಿದ್ದ ಪವಿತ್ರ ಗೌಡರವರು ಎಂದು ಗೊತ್ತಾಗುತ್ತದೆ. ಈ darshan ರವರು ರೇಣುಕಾಸ್ವಾಮಿರವರನ್ನು ಯಾಕೆ ಕೊಂದರು, ಏನಕ್ಕಾಗಿ ಕೊಂದರು ಎಂಬುದನ್ನು ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮುಂಚೆ ಈ ರೇಣುಕಾಸ್ವಾಮಿರವರನ್ನು ಯಾವ ರೀತಿ ಕರೆದುಕೊಂಡು ಬಂದರು, ಹೇಗೆ ಕರೆದುಕೊಂಡು ಬಂದರು, ಈ ರೇಣುಕಾಸ್ವಾಮಿರವರನ್ನು ಕರೆದುಕೊಂಡು ಬಂದ ಮೇಲೆ ಈ ವ್ಯಕ್ತಿಗೆ ಯಾವ ರೀತಿ ಹಿಂಸೆ ಕೊಟ್ಟು ಕೊಲೆ ಮಾಡಿದರು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ನಿಜವಾಗ್ಲೂ ಹೇಳಬೇಕಾದರೆ ಈ ಕೊಲೆ ಸಿನಿಮಾಗಳಲ್ಲಿ ನಡೆಯುವಂತಹ ದೃಶ್ಯಗಳಿಗಿಂತ ವಿಭಿನ್ನವಾಗಿದೆ ಅಂತಲೇ ಹೇಳಬಹುದು. ಅಷ್ಟು ಭೀಕರ ಭಯಂಕರವಾದ ಕೊಲೆ ಅಂತಲೇ ಹೇಳಬಹುದು. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ನಿಮ್ಮ ಸ್ನೇಹಿತರೆಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೆಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಈ ರೇಣುಕಾಸ್ವಾಮಿರವರು ಅಪೋಲೋದಲ್ಲಿ ಕೆಲಸವನ್ನು ಮಾಡುತ್ತಿದ್ದನು. ಸ್ವಲ್ಪ ವರ್ಷಗಳ ಹಿಂದೆ darshan ಮತ್ತು ಪವಿತ್ರ ಗೌಡರ ಸಂಬಂಧದ ಬಗ್ಗೆ ಜಾಲತಾಣದಲ್ಲಿ ಹರಿದಾಡಿತ್ತು. ಇದೇ ಸಂದರ್ಭದಲ್ಲಿ darshan ವಿವಾದಕ್ಕೆ ಸಿಲುಕಿರುತ್ತಾರೆ. ಆಗ ದರ್ಶನ್ಗೆ ಅತಿ ಹೆಚ್ಚು ಅಭಿಮಾನಿಗಳು ಇರುವುದರಿಂದ darshan ಅಭಿಮಾನಿಗಳು ಕಾಮೆಂಟ್ಗಳು ಹಾಕುತ್ತಿರುತ್ತಾರೆ. ಅದು ಒಂದಿಷ್ಟು ಅಭಿಮಾನಿಗಳು ಪಾಸಿಟಿವ್ ಕಾಮೆಂಟ್ಗಳು ಹಾಕುತ್ತಿದ್ದರು, ಒಂದಿಷ್ಟು ಅಭಿಮಾನಿಗಳು ನೆಗೆಟಿವ್ ಕಾಮೆಂಟ್ಗಳು ಹಾಕುತ್ತಿದ್ದರು. ಇಂತಹ ಸಂದರ್ಭದಲ್ಲಿ ಈ ರೇಣುಕಾಸ್ವಾಮಿರವರು ಸಹ ಕಾಮೆಂಟ್ಗಳು ಹಾಕುತ್ತಿದ್ದರಂತೆ. ಅದರಲ್ಲೂ ರೇಣುಕಾಸ್ವಾಮಿ ಪವಿತ್ರ ಗೌಡರಿಗೆ ಅಶ್ಲೀಲ ಮಾತುಗಳನ್ನು ಉಪಯೋಗಿಸುವಂತೆ ಮೆಸೇಜ್ಗಳನ್ನು ಮಾಡುತ್ತಾನೆ. ಮತ್ತು ಇಷ್ಟೇ ಅಲ್ಲದೆ ರೇಣುಕಾಸ್ವಾಮಿ ತನ್ನ ಮರ್ಮಾಂಗದ ಫೋಟೋವನ್ನು ಸಹ ಪವಿತ್ರ ಗೌಡರಿಗೆ ಸೆಂಡ್ ಮಾಡಿದ್ದಾರೆ. ಇದಕ್ಕಾಗಿ ಪವಿತ್ರ ಗೌಡರಿಗೆ ಮನಸ್ಸಿನಲ್ಲಿ ನೋವಾಗಿ ದರ್ಶನ್ಗೆ ಮತ್ತು ಪವಿತ್ರ ಗೌಡರ ಆಪ್ತ ಗೆಳೆಯನಾಗಿದ್ದ ಪವನ್ ಅಲಿಯಾಸ್ ಪುಟ್ಟಸ್ವಾಮಿ ಅನ್ನುವ ವ್ಯಕ್ತಿಗೆ ಹೇಳುತ್ತಾರೆ. ಆಗ ಈ ಪವನ್ ಅನ್ನುವವನು ಯಾವ ರೀತಿ ರೇಣುಕಾಸ್ವಾಮಿರವರನ್ನು ಕಂಡುಹಿಡಿಯುವುದು, ಇವನನ್ನು ಪತ್ತೆ ಹಚ್ಚುವುದು ಹೇಗೆ ಎಂದು ಯೋಚನೆ ಮಾಡಿ ಪವನ್ ಬೇರೆ ನಕಲಿ ಅಕೌಂಟನ್ನು ಓಪನ್ ಮಾಡಿದ. ಅದು ಹುಡುಗಿಯ ಹೆಸರು, ಹುಡುಗಿಯ ಫೋಟೋವನ್ನು ಹಾಕಿ ಈ ರೇಣುಕಾಸ್ವಾಮಿಗೆ ಮೆಸೇಜ್ ಮಾಡುತ್ತಾನೆ. ಹೀಗೆ ಚಾಟ್ ಮಾಡುತ್ತಾ ಮಾಡುತ್ತಾ ಒಂದು ವಾರದ ನಂತರ ರೇಣುಕಾಸ್ವಾಮಿ ಮೂಲತಃ ಚಿತ್ರದುರ್ಗದವರು ಎಂದು ಗೊತ್ತಾಗುತ್ತದೆ. ಆಗ ಚಿತ್ರದುರ್ಗದ darshan ಅಭಿಮಾನಿ ಬಳಗ ಸಂಘದ ಅಧ್ಯಕ್ಷರಾಗಿದ್ದಂತಹ ರಾಘವೇಂದ್ರರವರಿಗೆ ಫೋನ್ ಮಾಡಿ ಈ ರೇಣುಕಾಸ್ವಾಮಿ ಯಾರು ಎಂದು ಪತ್ತೆ ಹಾಕಿ ಅವನನ್ನು ಬೆಂಗಳೂರಿಗೆ ಕರೆದುಕೊಂಡು ಬನ್ನಿ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ರಾಘವೇಂದ್ರ ಮತ್ತು ಇನ್ನು ಇಬ್ಬರು ವ್ಯಕ್ತಿಗಳನ್ನು ಕರೆದುಕೊಂಡು ರೇಣುಕಾಸ್ವಾಮಿಯನ್ನು ಹುಡುಕಿ ಇವನು ಸಿಕ್ಕಿದ ಮೇಲೆ ಬಾಡಿಗೆಯ ಕಾರನ್ನು ಮಾಡಿಕೊಂಡು ರೇಣುಕಾಸ್ವಾಮಿಯನ್ನು ಎತ್ತಾಕೊಂಡು ಹೋಗುತ್ತಾರೆ. ಇದಕ್ಕೂ ಮುಂಚೆ ರೇಣುಕಾಸ್ವಾಮಿರವರು ತನ್ನ ಹೆಂಡತಿ ಮತ್ತೆ ತಂದೆ ತಾಯಿ ಬಳಿ ನಾನು ಬರ್ತೀನಮ್ಮ ಎಂದು ಹೇಳಿ ಬಂದಿದ್ದ.
ಮತ್ತೆ ಇದಾದ ನಂತರ ರೇಣುಕಾಸ್ವಾಮಿ ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀರಿ ಎಂದು ಕೇಳುತ್ತಾನೆ. ಆಗ ಕಾರಿನಲ್ಲಿದ್ದ ಜನರು ನಿನ್ನನ್ನು darshan ರವರು ಕರೆಯುತ್ತಿದ್ದಾರೆ ಎಂದು ಹೇಳುತ್ತಾರೆ. ಇವನಿಗೆ ತುಂಬ ಖುಷಿಯಾಗುತ್ತದೆ. ಯಾಕೆಂದರೆ ಈ ರೇಣುಕಾಸ್ವಾಮಿರವರು ಸಹ ಅಪ್ಪಟ darshan ಅಭಿಮಾನಿಯಾಗಿದ್ದರು. ಮತ್ತೆ ಬೆಳಗ್ಗೆ 9:30ಗೆ ಬ್ರೇಕ್ಫಾಸ್ಟ್ ಮಾಡುವುದಕ್ಕೆ ತುಮಕೂರಿನಲ್ಲಿ ನಿಲ್ಲಿಸಿ ಬ್ರೇಕ್ಫಾಸ್ಟ್ ಮಾಡುತ್ತಾರೆ. ಇದಾದ ಸ್ವಲ್ಪ ಸಮಯದ ನಂತರ ಬೆಂಗಳೂರಿಗೆ ಹೋಗುತ್ತಾರೆ. ಆಗ darshan ಮನೆಯ ಬಳಿ ಇದ್ದ ಪವನ್ ಈ ಕಾರಿಗೆ ಹತ್ತುತ್ತಾನೆ. ಮತ್ತೆ ಇದಾದ ನಂತರ ಪವನ್, darshan, pavithra gowda ಮೊದಲೇ ಪ್ಲಾನ್ ಮಾಡಿ ನವೀನ್ ಎನ್ನುವನ ಚಿಕ್ಕಪ್ಪನ ಒಂದು ಸೆಡ್ನಲ್ಲಿ ಕರೆದುಕೊಂಡು ಬರುವ ಹಾಗೆ ಮಾಡಿದರು. ಇವರೆಲ್ಲರೂ ಈ ರೇಣುಕಾಸ್ವಾಮಿಗೆ ಹೊಡೆದು ವಾರ್ನಿಂಗ್ ಮಾತ್ರ ಕೊಡಬೇಕು ಎಂದುಕೊಂಡಿದ್ದರು. ಆದರೆ ಪ್ರಾಣವೇ ಹೋಗುವಂತಹ ಪರಿಸ್ಥಿತಿ ಬಂದಿತು. ಹೌದು ವೀಕ್ಷಕರೇ, ಇವರು ಆ ರೇಣುಕಾಸ್ವಾಮಿ ಹತ್ತಿರ ಇದ್ದ ಫೋನನ್ನು ತೆಗೆದುಕೊಂಡು ಆ ಸೆಡ್ಗೆ ಕರೆದುಕೊಂಡು ಹೋಗಿ ಇವನನ್ನು ಕಟ್ಟು ಹಾಕಿದ್ದರಂತೆ. ಈ ಸೆಡ್ನಲ್ಲಿ ಸುಮಾರು 20ರಿಂದ 30 ಜನ ರೌಡಿಗಳು ಇದ್ದಾರಂತೆ. ಆದರೆ ಈ ರೇಣುಕಾಸ್ವಾಮಿಯ ಪರ್ಸನಾಲಿಟಿಯನ್ನು ನೋಡಿ ಅಲ್ಲಿ 15ರಿಂದ 20 ಜನ ಮಾತ್ರ ಇದ್ದು ಇನ್ನುಳಿದವರೆಲ್ಲ ಮತ್ತೆ ವಾಪಸ್ ಹೋದರು. ಇದನ್ನೆಲ್ಲ ಗಮನಿಸಿದ ರೇಣುಕಾಸ್ವಾಮಿಗೆ ಭಯ ಉಂಟಾಯಿತು. ಮತ್ತೆ ಇದಾದ ನಂತರ ರೇಣುಕಾಸ್ವಾಮಿರನ್ನು ಹಿಗ್ಗಮಗ್ಗಾಗಿ ಹೊಡೆಯೋಕೆ ಶುರು ಮಾಡಿದರು. ಅದು ಸಂಜೆ ಆಗುವಷ್ಟರವರೆಗೂ ಹೊಡೆಯುತ್ತಾರೆ. ಅದು ಮಧ್ಯಾಹ್ನದ ವೇಳೆಯಲ್ಲಿ ಸ್ವಲ್ಪ ಡ್ರಿಂಕ್ಸ್ಗಳನ್ನು ಮಾಡುವ ಸಮಯದಲ್ಲಿ ಮಾತ್ರ ಈ ರೇಣುಕಾಸ್ವಾಮಿಗೆ ರೆಸ್ಟ್ ಇತ್ತು ಅಷ್ಟೇ. ಈ ಮನುಷ್ಯ ತನ್ನ ಹೆಂಡತಿ ಈಗ ತಾನೇ ಗರ್ಭಿಣಿಯಾಗಿದ್ದಾಳೆ, ನನ್ನ ತಂದೆ ತಾಯಿಗೆ ನಾನೊಬ್ಬನೇ ಮಗ, ಬಿಟ್ಟು ಬಿಡಿ ಪ್ಲೀಸ್, ನಾನು ಇನ್ನೊಂದು ಬಾರಿ ಈ ರೀತಿ ಮಾಡಲ್ಲ ಅಂದರು ಈ ಆರೋಪಿಗಳು ಬಿಡಲಿಲ್ಲ. ಅಷ್ಟರ ಮಟ್ಟಿಗೆ ಎಣ್ಣೆಯ ನಿಷೇಧದಲ್ಲಿ ಈ ವ್ಯಕ್ತಿಯನ್ನು ಚೆನ್ನಾಗಿ ರಾಡ್ಗಳು ಕಬ್ಬಿಣದಿಂದ ಹೊಡೆದಿದ್ರು. ಇದಾದ ನಂತರ ಬೆಂಗಳೂರಿನಲ್ಲಿ ಸಣ್ಣದಾಗಿ ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷರಾಗಿದ್ದ ನಾಗರಾಜ್ರವರು darshan ಗೆ ವಾಟ್ಸಪ್ ಕಾಲ್ ಮಾಡುತ್ತಾನೆ. ಅದು ಸಂಜೆ 5 ಗಂಟೆ ಆದ ನಂತರ darshan ಈ ಕಾಲನ್ನು ತೆಗೆಯುವುದಿಲ್ಲ. ನಾಗರಾಜ್ ಪದೇ ಪದೇ ಕಾಲ್ ಮಾಡುತ್ತಾನೆ. ಆಗ darshan ಕಾಲ್ ತೆಗೆದಾಗ ನಾಗರಾಜ್ ನಾವು ಇವನನ್ನು ಹಿಗ್ಗಾಮುಗ್ಗಾಗಿ ಚೆನ್ನಾಗಿ ಹೊಡೆದಿದ್ದೀವಿ ಎಂದು ಹೇಳುತ್ತಾನೆ. ಈ ಮಾತನ್ನು ಕೇಳಿದ darshan ರಾತ್ರಿ 7, 7:30ರ ಆಸುಪಾಸಿನಲ್ಲಿ darshan ತನ್ನ ಪತ್ನಿಯಾಗಿದ್ದ pavithra gowda ರನ್ನು ಕರೆದುಕೊಂಡು ಶೆಡ್ಗೆ darshan ರವರ ರೆಡ್ ಕಾರಿನಲ್ಲಿ ಬರುತ್ತಾರೆ. ಹೀಗೆ darshan ಮತ್ತು pavithra gowda ಬಂದು ರೇಣುಕಾಸ್ವಾಮಿಯನ್ನು ಹೊಡೆಯುತ್ತಾರೆ. ಅದು pavithra gowda ರೇಣುಕಾಸ್ವಾಮಿಯ ಕೆನ್ನೆಗೆ ಜೋರಾಗಿ ಹೊಡೆಯುತ್ತಾಳೆ. ಮತ್ತೆ ನಾನು ಬೇಕೇನೋ ನಿನಗೆ ಎಂದು ಇನ್ನೆರಡು ಬಾರಿಸುತ್ತಾಳೆ. ಮತ್ತೆ ಇಷ್ಟೇ ಅಲ್ಲದೆ darshan ಸಹ ಸರಿಯಾಗಿ ಹೊಡೆಯುತ್ತಾರೆ. ಮತ್ತೆ ಇದಾದ ನಂತರ ಕೇವಲ 15 ನಿಮಿಷ ಮಾತ್ರ ಅಲ್ಲಿ ತನ್ನ ಕಾರ್ಯವನ್ನು ಮುಗಿಸಿ darshan ಮತ್ತು pavithra gowda ರು ಮತ್ತೆ ವಾಪಸ್ ಹೋಗುತ್ತಾರೆ. ಇದಾದ ನಂತರವೇ ಅಲ್ಲಿ ಆಗಿದ್ದು ಹತ್ಯೆ. ಹೌದು ವೀಕ್ಷಕರೇ, darshan ಹೋದ ಬಳಿಕ ಈ ಆರೋಪಿಗಳು ನಮ್ಮ ಬಾಸೆ ಆ ರೀತಿ ಹೊಡೆದಿದ್ದಾರೆ, ಇನ್ನು ನಾವು ಸುಮ್ಮನಿದ್ರೆ ಹೇಗೆಂದು ರಾಡ್ ಬೆಲ್ಟ್ಗಳು ಇನ್ನು ಮುಂತಾದ ವಸ್ತುಗಳಿಂದ ಮುಖ, ಬೆನ್ನು, ಕಾಲುಗಳು, ಕೈಗಳಿಗೆ ನೋಡೋಕೆ ಆಗದಂತಹ ರೀತಿಯಲ್ಲಿ ಮತ್ತು ತನ್ನ ಪ್ರಾಣವನ್ನೇ ತಡೆದುಕೊಳ್ಳುವುದಕ್ಕೆ ಆಗದಂತಹ ರೀತಿ ಈ ರಂಗಸ್ವಾಮಿಯನ್ನು ಹೊಡೆಯುತ್ತಾರೆ. ಅದರಲ್ಲೂ ಮುಖ್ಯವಾಗಿ ಯಾರೋ ಒಬ್ಬ ಆರೋಪಿ ರೇಣುಕಾಸ್ವಾಮಿಯ ಮರ್ಮಾಂಗಕ್ಕೆ ಗಟ್ಟಿಯಾಗಿ ಒದೆಯುತ್ತಾನೆ. ಇದರಿಂದ ಸ್ವಲ್ಪ ಸಮಯದ ನಂತರವೇ ಇಂತಹ ಚಿತ್ರಹಿಂಸೆ ನೋವನ್ನು ಅನುಭವಿಸಿ ರೇಣುಕಾಸ್ವಾಮಿರವರು ಸಾವನ್ನಪ್ಪುತ್ತಾರೆ. ಈ ರೇಣುಕಾಸ್ವಾಮಿ ಸತ್ತು ಹೋಗಿದ್ದಾನೆ ಎಂದು ಗೊತ್ತಾದಾಗ ದರ್ಶನ್ಗೆ ಈ ವಿಚಾರವನ್ನು ಹೇಳುತ್ತಾರೆ. ಆಗ darshan ಒಂದು ಸಾರಿ ಬೆಚ್ಚಿ ಬಿದ್ದು ಗಾಬರಿಯಾಗುತ್ತಾನೆ. ಮತ್ತೆ ಏನು ಮಾಡೋದು ಎಂದು ಯೋಚನೆ ಮಾಡುತ್ತಿರುವಾಗ ನಾಗರಾಜ್ರವರು ಅಲ್ಲೇ ಬೆಂಗಳೂರಿನಲ್ಲಿ ಈಗ ತಾನೇ ರೌಡಿಸಂ ಫೀಲ್ಡ್ಗೆ ಇಳಿತಿರುವಂತಹ ನಿಖಿಲ್ ನಾಯಕ್, ಕಾರ್ತಿಕ್ ಕೇಶವಮೂರ್ತಿ ಎಂಬುವರನ್ನು ಶೆಡ್ಗೆ ಕರೆದುಕೊಂಡು ಬಂದು, ನೋಡಿ ಈ ವ್ಯಕ್ತಿ ಸತ್ತು ಹೋಗಿದ್ದಾನೆ, ಈ ಶವವನ್ನು ನೀವು ಎಲ್ಲಾದರೂ ಬಿಸಾಡಿ, ಇಲ್ಲಿ ಯಾರಿಗೂ ಕಾಣದ ವಾತಾವರಣದಲ್ಲಿ ಬಿಸಾಡಿ ಎಂದು ಹೇಳುತ್ತಾನೆ. ಇಷ್ಟೇ ಅಲ್ಲದೆ ನಾಳೆ ದಿನ ಪೊಲೀಸರ ಹತ್ತಿರ ಹೋಗಿ ನಾವೇ ಈ ಕೊಲೆಯನ್ನು ಮಾಡಿದ್ದು ಅಂತ ಹೇಳಿ ನೀವು ಅರೆಸ್ಟ್ ಆದರೆ ನಿಮಗೆ 30 ಲಕ್ಷ ರೂಪಾಯಿ ಹಣವನ್ನು ಕೊಡ್ತೀವಿ ಎಂದು ಹೇಳುತ್ತಾನೆ. ಮತ್ತು ಈಗ ಅಡ್ವಾನ್ಸ್ ಆಗಿ 5 ಲಕ್ಷ ಕೊಡ್ತೀನಿ ಎಂದು ಹಣವನ್ನು ಕೊಟ್ಟು ಮಧ್ಯರಾತ್ರಿಯಲ್ಲಿ ವಿನಯ್ ಎಂಬ ಆತನ ಕಾರಿನಲ್ಲಿ ಈ ಬಾಡಿಯನ್ನು ಹೊರತಂದು ಹೋಗುತ್ತಿರುತ್ತಾರೆ. ಇದೇ ಸಂದರ್ಭದಲ್ಲಿ ಇವರಿಗೆ ಈ ಬಾಡಿಯನ್ನು ಎಲ್ಲಿ ಬಿಸಾಡೋದು ಎಂದು ಯೋಚಿಸುವಾಗ ಕಾಮಾಕ್ಷಿ ಪಾಳ್ಯದ ಒಂದು ದೊಡ್ಡ ಅಪಾರ್ಟ್ಮೆಂಟ್ನ ಪಕ್ಕದ ಮೋರಿಯಲ್ಲಿ ಬಿಸಾಡಲು ಪ್ಲಾನ್ ಮಾಡುತ್ತಾರೆ. ಹೀಗೆ ಅಲ್ಲಿ ಬಿಸಾಡುತ್ತಾರೆ. ಇದು ಬೆಳಗ್ಗೆ ಆ ಅಪಾರ್ಟ್ಮೆಂಟ್ನ ವಾಚ್ಮೆನ್ ಆ ಅಪಾರ್ಟ್ಮೆಂಟ್ನ ಸುತ್ತಲೂ ರೌಂಡ್ ಹಾಕುತ್ತಿರುತ್ತಾನೆ. ಆಗ ಆ ಮೋರಿ ಮೇಲೆ ಈತನ ವಿಕಾರವಾದ ಶವವನ್ನು ನೋಡಿ ಬೆಚ್ಚಿ ಬೀಳ್ತಾನೆ. ಹೀಗೆ ಈ ವಾಚ್ಮೆನ್ ತಕ್ಷಣವೇ ಕಾಮಾಕ್ಷಿ ಪಾಳ್ಯದ ಪೊಲೀಸರಿಗೆ ಮಾಹಿತಿ ನೀಡುತ್ತಾನೆ. ಆಗ ಪೊಲೀಸರು ಬಂದು ನೋಡಿ ಆಗ ಇನ್ವೆಸ್ಟಿಗೇಷನ್ ಶುರು ಮಾಡುತ್ತಾರೆ. ಆಗ ಈ ವ್ಯಕ್ತಿ ಚಿತ್ರದುರ್ಗದವರು ಎಂದು ಗೊತ್ತಾಗುತ್ತದೆ. ಆಗ ರೇಣುಕಾಸ್ವಾಮಿರವರ ಮನೆಗೂ ಈ ಸುದ್ದಿಯನ್ನು ಹೇಳಿ, ನಿಮ್ಮ ಮಗ ಇಲ್ಲಿ ಸತ್ತು ಹೋಗಿದ್ದಾನೆ, ಯಾರೋ ಈತನನ್ನು ಕೊಲೆ ಮಾಡಿದ್ದಾರೆ ಎಂದು ಹೇಳಿ ಇಲ್ಲಿಗೆ ಬನ್ನಿ ಎಂದು ಪೊಲೀಸರು ಹೇಳುತ್ತಾರೆ. ಇದಾದ ನಂತರ ಇವರನ್ನು ಯಾರು ಕೊಲೆ ಮಾಡಿದ್ದಾರೆ ಎಂದು ಇನ್ವೆಸ್ಟಿಗೇಷನ್ ಮಾಡುತ್ತಿರುವಾಗ ಜೂನ್ 10 ದಿನಾಂಕದಂದು ನಿಖಿಲ್ ಕೇಶವಮೂರ್ತಿ, ಕಾರ್ತಿಕ್ ಬಂದು ಅಲ್ಲಿ ಸತ್ತು ಹೋಗಿರುವ ವ್ಯಕ್ತಿಯನ್ನು ನಾವೇ ಸಾಯಿಸಿದ್ದು ಎಂದು ಹೇಳುತ್ತಾರೆ. ಅದು ಈತನಿಗೂ ನಮಗೂ ದುಡ್ಡಿನ ವಿಚಾರದಲ್ಲಿ ಸ್ವಲ್ಪ ಗಲಾಟೆಯಾಗಿ ಇವನನ್ನು ನಾವೇ ಕೊಂದಿದ್ದು ಎಂದು ಹೇಳುತ್ತಾರೆ. ಪೊಲೀಸರು ಇವರನ್ನು ಇನ್ನೂ ಚೆನ್ನಾಗಿ ರುಬ್ಬಿದಾಗ ಅದರಲ್ಲಿ ಒಬ್ಬನು darshan ರವರು ಇದರಲ್ಲಿ ಭಾಗಿಯಾಗಿದ್ದಾರೆ ಮತ್ತು ತಮ್ಮಲ್ಲಿ 30 ಲಕ್ಷದ ಒಪ್ಪಂದ ಮಾಡಿಕೊಂಡ ವಿಷಯವನ್ನೆಲ್ಲ ಹೇಳುತ್ತಾರೆ. ಇದರಿಂದ ಇಡೀ darshan ಜೊತೆಗಿದ್ದ ಆರೋಪಿಗಳು ಎಲ್ಲರೂ ಸಿಕ್ಕಾಕಿಕೊಳ್ಳುತ್ತಾರೆ. ಇದರಿಂದ ಮೈಸೂರಿನಲ್ಲಿದ್ದ darshan ರನ್ನು ಪೊಲೀಸರು ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡು ಬರುತ್ತಾರೆ. ಅಲ್ಲಿ ಇನ್ವೆಸ್ಟಿಗೇಷನ್ ನಡೆಯುತ್ತದೆ. ಮತ್ತೆ ಮುಂದೆ darshan ರವರ ಜೀವನದಲ್ಲಿ ಆಗುವ ಬದಲಾವಣೆಗಳು ಮತ್ತು darshan ರವರ ಜೊತೆ ಸೇರಿ ಕೊಲೆ ಮಾಡಿದ ಆರೋಪಿಗಳ ಜೀವನದಲ್ಲಿ ಆದ ನೋವಿನ ವಿಷಯಗಳು, ಇದಕ್ಕಿಂತ ಹೆಚ್ಚಾಗಿ ಕೊಲೆಯಾಗಿದ್ದ ರೇಣುಕಾಸ್ವಾಮಿರವರ ಕುಟುಂಬದಲ್ಲಿ ಆದ ನೋವಿನ ವಿಷಯಗಳು ಮುಂದಿನ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಬನ್ನಿ ವೀಕ್ಷಕರೇ, ನಮಸ್ಕಾರ.